ರಾಜ್ಯದಲ್ಲಿ ಇನ್ನೂ ನಿಂತಿಲ್ಲ ರಾಮ ರಾಜಕೀಯದ ಜಟಾಪಟಿ. ಜೈ ಶ್ರೀರಾಮ್ ಎಂದಂತಹ ಸಿದ್ದರಾಮಯ್ಯಗೆ ct ravi ತಿರುಗೇಟನ್ನ ಕೊಟ್ಟಿದ್ದಾರೆ. ಜೈ ಶ್ರೀರಾಮ್ ಅಂತ ಸಿಎಂ ಸಿದ್ದರಾಮಯ್ಯ ಹೇಳಿದ್ದೇ ತಡ ಅವರಿಗೆ ತಿರುಗೇಟು ಕೊಟ್ಟಿದ್ದಾರೆ ct ravi. ಸಿದ್ದರಾಮಯ್ಯನವರು ಶ್ರೀರಾಮನ ವಿರೋಧಿ, ಹಿಂದೂ ವಿರೋಧಿ ಅಂತ bjp ಬಣ್ಣಿಸ್ತಾ ಇದೆ. ನೀವು ಜೈ ಶ್ರೀರಾಮ್ ಅಂತ ಹೇಳೋದ್ರು ಹಾಗೆ ಜೈ ಹನುಮಾನ್ ಅಂತಾನು ಹೇಳಿ. ಶ್ರೀರಂಗಪಟ್ಟಣದಲ್ಲಿ ಕಳ್ಕೊಂಡಿರೋದನ್ನ ನಿಮ್ಮ ನೇತೃತ್ವದಲ್ಲಿ ಅದು ಸಿಕ್ಬಿಡ್ಲಿ ಅನ್ನೋ ರೀತಿ ಆಗ್ರಹಿಸಿದ್ದಾರೆ. ರಾಮ ಭಕ್ತನ ಮಂದಿರ ಜುಮ್ಮಾ ಮಸೀದಿಯಾಗಿ ಬದಲಾಗಿ ಹೋಗಿದೆ ಈಗ. ನೀವು ನಿಜವಾದ ಭಕ್ತನೇ ಆಗಿದ್ರೆ ಹನುಮನ ಗುಡಿಯನ್ನ ಕಟ್ಟಿಸ್ಕೊಡಿ ಅಂತ ct ravi ಬಾಣ ಬಿಟ್ಟಿದ್ದಾರೆ. ನಿಮ್ಮ ನೇತೃತ್ವಕ್ಕಾಗಿ ಕಾಯ್ತಿದ್ದೀವಿ ಅಂತ ಮಾಜಿ ಶಾಸಕ ಆಗಿರುವಂತಹ ct ravi ಅವರು ವ್ಯಂಗ್ಯವಾಡಿದ್ದಾರೆ. ರಾಜ್ಯದಲ್ಲಿ ಇನ್ನೂ ಕೂಡ ನಿಂತಿಲ್ಲ ರಾಮ ರಾಜಕೀಯದ ಜಟಾಪಟಿ. ಸಿಎಂ ಸಿದ್ದರಾಮಯ್ಯನವರು ಜೈ ಶ್ರೀರಾಮ್ ಅಂತ ಅಂದ್ರೆ ಶ್ರೀರಾಮ್ ಅಂತ ಅಷ್ಟೇ ಯಾಕಂತೀರಾ, ಜೈ ಹನುಮಾನ್ ಅಂತಾನೂ ಹೇಳಿ ಹನುಮನ ಗುಡಿಯನ್ನ ಕಟ್ಟಿಸ್ಕೊಡಿ ನೋಡೋಣ, ನೀವು ನಿಮ್ ನೇತೃತ್ವಕ್ಕೆ ಕಾಯ್ತಿದ್ದೀವಿ ಅಂತ ct ravi ವಾಗ್ದಾಳಿ ಮಾಡಿದ್ದಾರೆ.
ಎಲ್ಲರೂ ಹೇಳ್ಬೇಕು ಜೈ ಶ್ರೀರಾಮ್. ನೀವು ಹೇಳಲ್ವಾ? ಹೇಳಿ ಒಂದ್ಸರಿ ಜೈ ಶ್ರೀರಾಮ್, ಜೈ ಶ್ರೀರಾಮ್. ಹೇಳಿ ಒಂದ್ಸರಿ ಜೈ ಶ್ರೀರಾಮ್, ಜೈ ಶ್ರೀರಾಮ್.
ತಮ್ಮ ಅಸ್ಮಿತೆಯ ಕಡೆಗೆ ಬರ್ತಾ ಇರೋದು ಸಂತೋಷ ಸಂಗತಿ. ಮುಸಲ್ಮಾನರಿಗೂ ಪೂರ್ವಜ ರಾಮ, ಕೇವಲ ಸಿದ್ದರಾಮಯ್ಯನವರಿಗೆ ಮಾತ್ರ ಅಲ್ಲ, ಮುಸಲ್ಮಾನರಿಗೂ ಪೂರ್ವಜ ರಾಮ. ನನಗೆ ಈ ಸಂದರ್ಭದಲ್ಲಿ ವಿನಂತಿ ಮಾಡ್ಲಿಕ್ಕೆ ಬಯಸ್ತೇನೆ, ರಾಮಭಕ್ತ ಹನುಮ, ಹನುಮನ ಎದೆಯಲ್ಲೇ ರಾಮನನ್ನ ಸ್ಥಾಪಿಸಿಕೊಂಡವನು. ಅಂಥ ರಾಮಭಕ್ತ ಹನುಮನ ಮಂದಿರ ಶ್ರೀರಂಗಪಟ್ಟಣದಲ್ಲಿ, ತಾವೇ ನಿತ್ಯ ಓಡಾಡುವಂಥ ಶ್ರೀರಂಗಪಟ್ಟಣದಲ್ಲಿ ಅದು ಜುಮ್ಮಾ ಮಸೀದಿಯಾಗಿ ಬದಲಾಗಿದೆ. ಲಾಲ್ ಕೃಷ್ಣ ಅದ್ವಾನಿಯವರು, ಮೋದಿಯವರು ಸಂಕಲ್ಪ ಮಾಡಿ ಕೋಟ್ಯಾಂತರ ಜನರ ಆಶೀರ್ವಾದದೊಂದಿಗೆ ಬಾಲರಾಮನ ಮಂದಿರದ ಸ್ಥಾಪನೆ ಆಯಿತು. ಸಿದ್ದರಾಮರು ನೀವೇ ರಾಮನ ಹೆಸರಿಟ್ಕೊಂಡಿದ್ದೀರಿ. ಆ ಹನುಮನ ಮಂದಿರದ ಪುನರುತ್ಥಾನ ತಮ್ಮ ಮೂಲಕ ಆಗಲಿ. ನನಗೆ ನೀವೇನು ಜೈ ಶ್ರೀರಾಮ್ ಅಂತ ಹೇಳಿದ್ರು, ಅದೇ ರೀತಿ ಜೈ ಹನುಮಾನ್ ಅಂತ ಹೇಳಿ ಆ ಶ್ರೀರಂಗಪಟ್ಟಣದಲ್ಲಿ ಕಳ್ಕೊಂಡಿದ್ದೀವಲ್ಲ, ಅದನ್ನು ವಾಪಸ್ ಪಡೆಯುವ ಕೆಲಸ ನಿಮ್ಮ ನೇತೃತ್ವದಲ್ಲಿ ನಡೀಲಿ. ಆಗ ನಿಮ್ಮದು ಸಹಜವಾಗಿರುವಂಥ ರಾಮಭಕ್ತಿ ಅಂತ ನಾಡಿನ ಜನ ವಿಶ್ವಾಸ ಇಡ್ತಾರೆ. ತಮ್ಮ.